ಅಖಿಲ ಕರ್ನಾಟಕ ಹಿತರಕ್ಷಣಾ ಸೇನೆ ವತಿಯಿಂದ ಆಯೋಜನೆ ಮಾಡಲಾದ ಶ್ರೀ ಲಕ್ಷ್ಮೀ ದೇವಿಯ 10ನೇ ಗಿರೀಶೋತ್ಸವ ಹಾಗೂ 70ನೇ ವರ್ಷದ ವಾರ್ಷಿಕೋತ್ಸವ ಕಾರ್ಯಕ್ರಮ ಸಂಜೆ 6 ಗಂಟೆಗೆ ಕವಿಗಳಿಗೆ, ಕನ್ನಡ ಪರ ಹೋರಾಟಗಾರರಿಗೆ ಹಾಗೂ ಉತ್ತಮ ಸೇವೆ ಸಲ್ಲಿಸಿದ ಸರ್ಕಾರಿ ಅಧಿಕಾರಿಗಳಿಗೆ ಸನ್ಮಾನ ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯುತ್ತೆ. ಆ ಬಳಿಕ ಹೆಸರಾಂತ ವಾದ್ಯಗೋಷ್ಠಿ ಸುಷ್ಮಾ ಮೆಲೋಡಿಸ್ ತಂಡದವರಿಂದ ರಸಮಂಜರಿ ಕಾರ್ಯಕ್ರಮಗಳು ಕೂಡ ನಡೆಯಲಿದೆ. ಡಿಸೆಂಬರ್ 7ರಂದು ಸಂಜೆ 5 ಗಂಟೆಗೆ ಮುತ್ತಿನ ಪಲ್ಲಕ್ಕಿಯಲ್ಲಿ ಶ್ರೀ ಗೊರವನಹಳ್ಳಿ ಲಕ್ಷ್ಮೀ ದೇವಿಯನ್ನ ವಿವಿಧ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮೂಲಕ ಕರೆತರಲಾಗಿದೆ. ಈ 3 ದಿನಗಳ ಉತ್ಸವದಲ್ಲಿ ಭಕ್ತರಿಗಾಗಿ ಸ್ಥಳದಲ್ಲೇ ಎಲ್ಲ ಅಗತ್ಯ ಸೌಲಭ್ಯಗಳನ್ನು ಕಲ್ಪಿಸಲಾಗಿದ್ದು, ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವಿಯ ಆಶೀರ್ವಾದ ಪಡೆಯುವಂತೆ ಅಖಿಲ ಕರ್ನಾಟಕ ಹಿತರಕ್ಷಣಾ ಸೇನೆಯ ರಾಜ್ಯಾಧ್ಯಕ್ಷರು ಆದ ಸಾಮ್ರಾಟ್ ಮಂಜು ಅವರು ತಿಳಿಸಿದ್ದಾರೆ.
ನಾನು ಸರ್, ಇಲ್ಲಿ ಮಹಾಲಕ್ಷ್ಮೀ ದೇವಿ ಉತ್ಸವ ಮಾಡ್ತಾ ಇದ್ದೀರಾ, ಇದ್ರ ವಿಶೇಷತೆ ಏನು, ಏನು ಪ್ರೋಗ್ರಾಮ್?
ಏನು ಇವತ್ತು ನಾವು ಈ ಲಕ್ಷ್ಮೀ ಉತ್ಸವನ ಮಾಡ್ತಾ ಇದ್ವಿ, 2015ರಿಂದ ಸ್ಟಾರ್ಟ್ ಮಾಡಿರುವಂಥದ್ದು. ಇದು 10ನೇ ವರ್ಷದ ಒಂದು ಗೊರವನಹಳ್ಳಿ ಲಕ್ಷ್ಮೀದೇವಿ ಉತ್ಸವ ಹಾಗೂ ಕನ್ನಡ ರಾಜ್ಯೋತ್ಸವ. ಮುಖ್ಯವಾಗಿ ಕನ್ನಡ ರಾಜ್ಯೋತ್ಸವ ನಿನ್ನೆ ಶುಕ್ರವಾರ ದಿನ ತಾಯಿನ ತರಕ್ಕಿಂತ ಮುಂಚೆ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿ ತದನಂತರ ನಾವು ದೇವಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದೀವಿ. ನಿನ್ನೆನೂ ಕೂಡ ಸಂಜೆ ಲಕ್ಷ ದೀಪೋತ್ಸವ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಲಕ್ಷ ದೀಪೋತ್ಸವ ಭಾಳ ವಿಜೃಂಭಣೆಯಿಂದ ಭಾಳಷ್ಟು ಇಲ್ಲಿರುವಂಥ ಅಕ್ಕಪಕ್ಕದ ಹೆಣ್ಮಕ್ಳೆಲ್ಲರೂ ಬಂದು ಒಂದು ಕಾರ್ಯಕ್ರಮವನ್ನು ಅವರೇ ದೀಪ ಹಚ್ಚಿ ಎಣ್ಣೆ ತೊಗೊಂಬಂದು ದೀಪ ಹಚ್ಚುವಂಥ ಕಾರ್ಯಕ್ರಮ ಭಾಳ ತುಂಬ ಚೆನ್ನಾಗಿತ್ತು. ನಿನ್ನೆ ಆ ಕಾರ್ಯಕ್ರಮ ಆಯಿತು. ತದನಂತರ ಇವತ್ತು ಏನು 6ನೇ ತಾರೀಕು ಶನಿವಾರ ಇವತ್ತು ಬೆಳಗಿನ ದೇವನ ಪೂಜೆ ಆಯಿತು. ಈಗಾಗಲೇ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ಅನ್ನ ಸಂತರ್ಪಣೆ ಕಾರ್ಯಕ್ರಮ ತದನಂತರ ಒಂದು ಸಂಜೆ 6 ಗಂಟೆಗೆ ಒಂದು ಮನೋರಂಜನಾ ಕಾರ್ಯಕ್ರಮ ಏನು ರಾಜ್ ಮೆಲೋಡಿಸ್ ತಂಡದವರಿಂದ ಒಂದು ಆರ್ಕೆಸ್ಟ್ರಾ ಮತ್ತು ಗಣ್ಯರಿಗೆ ನಮ್ಮ ಏನು ಸಂಘಟನಾ ಅಧ್ಯಕ್ಷರುಗಳೆಲ್ಲ ಇದ್ದಾರೆ ಅಂಥವ್ರಿಗೆಲ್ಲ ನಾವು ಕರೆದು ಇವತ್ತು ಒಂದು ಸನ್ಮಾನ ಮಾಡುವಂಥದ್ದು. ನಮ್ಮ ಪಿ ಮೂರ್ತಿ ಆಗ್ಬೋದು, ಇನ್ನು ಹಲವಾರು ಕನ್ನಡ ಸಂಘಟನೆಯಲ್ಲಿ ಯಾರ್ಯಾರು ಉತ್ತಮವಾದಂಥ ಕೆಲಸ ಮಾಡಿದಂತಹ, ಉತ್ತಮ ಸೇವೆ ಮಾಡಿದಂತಹ ಅಂಥವ್ರಿಗೆ ಕರ್ನಾಟಕ ರತ್ನ ಉತ್ತಮ ಸೇವಾ ಪ್ರಶಸ್ತಿ ಅಂತೇಳಿ ನಮ್ಮ ಸಂಘಟನೆ ವತಿಯಿಂದ ನಾವು ಕಾರ್ಯಕ್ರಮ ಮಾಡ್ತಾ ಇದ್ವಿ. ಇವತ್ತು ಒಂದು ಸರಿಸುಮಾರು 3,000 ರಿಂದ 4,000 ಜನಕ್ಕೆ ಒಂದು ಅಡುಗೆಯನ್ನು ಮಾಡಿಸುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
Thank you sir.
ಹೌದಮ್ಮ, ಸುಮಾರು 10 ವರ್ಷಗಳು ನಿರಂತರವಾಗಿ ನನ್ನ ಸ್ನೇಹಿತ ಸಾಮ್ರಾಟ್ ಮಂಜು ಅವರು ಇಲ್ಲಿ ಕನ್ನಡ ರಾಜ್ಯೋತ್ಸವ ಮತ್ತು ತಾಯಿ ಏನು ಗೊರವನಹಳ್ಳಿ ಲಕ್ಷ್ಮೀನ ತಂದು ಇಲ್ಲಿ ಏನು ಪಟೇಲಪಾಳ್ಯ ಸುತ್ತಮುತ್ತ ಇರ್ತಕ್ಕಂಥ ಎಲ್ಲರಿಗೂ ಒಳ್ಳೇದಲ್ಲ ಅಂತೇಳಿ ಒಂದು ಒಳ್ಳೆ ಅದ್ಭುತ ಒಂದು ದೇವ್ರ ಕಾರ್ಯಕ್ರಮ ಮಾಡ್ಕೊಂಬರ್ತಿದ್ದಾರೆ. ಜೊತೆ ಜೊತೆಗೆ ಇಲ್ಲಿ ಸಾವಿರಾರು ಜನಕ್ಕೆ ಅನ್ನದಾನ ಕಾರ್ಯಕ್ರಮ ಇರ್ಬೋದು, ಮತ್ತು ಯಾವ ರಂಗದಲ್ಲಿ ಒಂದಷ್ಟು ಹೋರಾಟಗಾರರು, ಸಾಹಿತಿಗಳು ಅವನ್ನೆಲ್ಲ ಕರೆದು ಒಂದು ಸನ್ಮಾನ ಮಾಡೋ ಮುಖಾಂತರ ಒಂದು ಕನ್ನಡದ ಹಬ್ಬ ಮಾಡ್ತಾರೆ. ತುಂಬ ಖುಷಿ ಆಗ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಈ ಪಟೇಲಪಾಳ್ಯದ ಸುತ್ತಮುತ್ತದಲ್ಲಿ ಈ ಥರ ಒಂದು ಅದ್ದೂರಿ ಕಾರ್ಯಕ್ರಮ ಯಾರೂ ಮಾಡಲ್ಲ, ನಮ್ಮ ಮಂಜೂರು ಮಾಡ್ತಿದ್ದಾರೆ. ಈ ಒಂದು ಕಾರ್ಯಕ್ರಮ ಮುಂದಿನ ಇನ್ನೂ ಅತಿ ಹೆಚ್ಚಾಗಿ ಚೆನ್ನಾಗಿ ಆಲಿ. ತಾಯಿ ಗೊರವನಹಳ್ಳಿ ತಾಯಿ ಏನು ಲಕ್ಷ್ಮೀ ತಾಯಿ ಇದ್ದಾಳೋ ನಮ್ಮ ಮಂಜಿಗೆ ಆಯಸ್ಸು ಆರೋಗ್ಯ ಐಶ್ವರ್ಯ ಕೊಟ್ಟು 100 ವರ್ಷ ಕಾಪಾಡಿ ಇಡೀ ಕುಟುಂಬ ಚೆನ್ನಾಗಿಲ್ಲ ಅಂತ ಆಶೀರ್ವಾದ ಮಾಡ್ತೇನೆ.
Thank you sir.
Audio Jungle.